ನಮ್ಮ ಕೇರಿ ಒಳಗೆ ಸೇರಿದ್ರೆ ಏ ಬಿಡಪ್ಪ ಇವ ಬರೀ ತನ್ನ ಜಾತಿಯವ್ರು ನೋಡ್ತಾನ ಅಂಥೇಳಿ ನಮ್ಮನ್ನು ನೋಡೋದಿಲ್ಲ ಹಳ್ಳಿ. ಅದಕ್ಕಾಗಿಯೇ ಸುಮಾರು 45 ವರ್ಷಗಳ ಕಾಲ, ಅದಕ್ಕಾಗಿಯೇ 45 ವರ್ಷ ರಾಜಕಾರಣಕ್ಕೆ ಬದುಕಲಿಕ್ಕೆ ನನಗೆ ಅವಕಾಶ ಸಿಕ್ಕದ. ಅದಕ್ಕೆ ಕಾರಣ ಏನು ಅಂದ್ರೆ ಇದನ್ನೆಲ್ಲ ನಾನು ಸರಿಪಡಿಸ್ಕೊಂಡು ಸಮಾಜದಲ್ಲಿರ್ತಕ್ಕಂಥ ಇದು ಒಂದು ನಾನು ಭಾಳ ಒಳ್ಳೆಯದು ಅಂತ ಹೇಳೋದಿಲ್ಲ. ನಮ್ಮ ಸಮಾಜ ನಮ್ಮನ್ನು ಗುರುತಿಸ್ತದ ಸಾಕಷ್ಟೇ, ಸಮಾಜದವ್ರನ್ನ ನಾವು ಗುರುತಿಸ್ಬೇಕು. ಆದ್ರೆ ಅದೆಲ್ಲನೂ ಬಿಟ್ಟು ನಾವೇನು ಮಾಡಿದೆವು, ನಮ್ಮ ಸಮಾಜದವರೇ ಬೆನ್ನ ನಾವು ಹತ್ತದೇವು ಅಂದ್ರೆ ನಮ್ಮ ಹತ್ರ ಯಾರೂ ಬರೋದಿಲ್ಲ. ಮಹೇಂದ್ರ ನಾಯಕರೇ ಸ್ವಲ್ಪ ಗಮನದಲ್ಲಿ ಇಟ್ಕೋರಿ ನೀವು, ನಮ್ಮ ಹತ್ರ ಬರೋದಿಲ್ಲ. ಏನಪ್ಪ ಚಂತನ ಅವ್ರ ಜಾತಿಯವ್ರನ್ನೇ ಕರ್ಕೊಂಡು ಅಡ್ಡಾಡ್ತಾನ, ಅವ್ರ ಜೋಡಿ ನಮ್ಮದೇನು ಕೆಲಸ ಆಯ್ತು, ಈ ಗೌಡ್ರು ನಮ್ಮ ಬೆನ್ನ ಹತ್ತೋದಿಲ್ಲ ಯಾರು. ಅದಕ್ಕಾಗಿಯೇ 45 ವರ್ಷ ನಾನು ಸಮಾಜಕ್ಕೆ ಒಬ್ಬ ನಿದರ್ಶನ ಮನುಷ್ಯ. ಯಾಕಂದರೆ ಇಂಥದ್ದು ವಿಚಾರ ಯಾರೂ ಮಾಡೋದಿಲ್ಲ. ಭಾಳ ಜನ ನೋಡ್ರಿ, ಭಾಳ ಜನ ನಮ್ಮ ದಲಿತರು ಹುಡುಗರು ಒಂದೊಂದು ಸಲ ಗೆದ್ದಿತಾರೆ, ಎರಡನೇ ಸಲ ಗೆದ್ದಿದ್ದಿಲ್ಲ. ಕಾರಣ ಏನಂದ್ರೆ ಇದು ಚಂತನ ನಮ್ಮ ಜನರನ್ನೇ ನಾವು ಕರ್ಕೊಂಡು ಅಡ್ಡಾಡ್ತೇವೆ ಅನ್ನೋದು ಅವ್ರ ಗಮನದಲ್ಲಿ ಬಂದಾಗ ನಾವು ರಾಜಕಾರಣದಲ್ಲಿ ಉಳಿದಿಲ್ಲ. ಅದಕ್ಕಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು 45 ವರ್ಷ ರಾಜಕಾರಣದಲ್ಲಿದ್ದು ಇಂಥ ಸಮಾಜಗಳ ಎಲ್ಲ ದೊಡ್ಡ ದೊಡ್ಡ ಸಮಾಜಗಳ ಸಂಘರ್ಷದ ಮಧ್ಯ ನೋಡ್ರಿ, ಒಂದು ಕಡೆ ಗೌಡ್ರು, ಒಂದು ಕಡೆ ಸಾಹುಕಾರಗಳು, ಒಂದು ಕಡೆ ಗಾಣಿಗರ ಸಮಾಜ, ಒಂದು ಕಡೆ ಈ ಗೌಡ್ರ ಸಮಾಜ, ಇನ್ನೊಂದು ಕಡೆ ಶೆಟ್ರು, ಇನ್ನೊಂದು ಕಡೆ ನೋಡ್ರಿ ಎಷ್ಟು ಸಮಾಜಗಳು. ಇಂಥ ಸಮಾಜದ ಸಂಘರ್ಷಗಳ ಮಧ್ಯ ಒಬ್ಬ ದಲಿತನಾಗಿ ರಾಜಕಾರಣ ಮಾಡೋದಷ್ಟು ಸುಲಭದೇನೋ ಆ ಮಹೇಂದ್ರ ನಾಯಕರೇ ಹೇಳಪ್ಪ, ಭಾಳ ಸುಲಭ ಇಲ್ಲ ಅದು. ಭಾಳ ದೇವ್ರು ಏನೇನೋ ಒಂದು ಆಶೀರ್ವಾದದಿಂದ ನನಗೆ ದೇವ್ರ ಅವಕಾಶ ಕೊಟ್ಟಾರ. ಇದಕ್ಕೆಲ್ಲ ಕಾರಣೀಭೂತರು ಯಾರು ಅಂದ್ರೆ JH Patel, Ramakrishna ಹೆಗಡೆಯವರು. ತಮ್ಮ ಮಕ್ಕಳಿಗೆ ಶಾಲೆ ಕಲಿಸ್ದಂಗೆ ರಾಜಕಾರಣ ನೀತಿ ನನಗೆ ಕಲಿಸೋದ್ರ ಅನ್ನೋ ಕಾರಣಕ್ಕೆ ಇಷ್ಟು ವರ್ಷ ರಾಜಕಾರಣದಲ್ಲಿ ನಾನು ಬದುಕದಪ್ಪ. ಇವತ್ತಿಗೂ ಕೂಡ ನನ್ನ ಮನೆ ನೋಡ್ರಿ, ಸುಂದರವಾದಂಥ ಇಬ್ಬ ಮಕ್ಕಳಿಗೆ ಎರಡು ಚಂದನ ಮನೆ ಕಟ್ಟಿನಿ. ಆ ಮನೆ ಹೆಸರು ಯಾರ್ದು ಇಟ್ಟಿನಿ ಅಂದ್ರೆ ಸನ್ಮಾನ್ಯ ರಾಮಕೃಷ್ಣ ಹೆಗಡೆ, JH ಪಟೇಲ್ರವ್ರ ನಿವಾಸ ಅಂತ ನನ್ನ ಮನೆಗೆ ಹೆಸರು ಇಟ್ಟಿನಪ್ಪ. ಯಾರೇ ಇಡ್ತಾರ? ಯಾಕಂದರೆ ಜೀವನದಲ್ಲಿ ನನ್ನ ಇಷ್ಟೊಂದು ದಲಿತ ಮನುಷ್ಯ ಆಗಿ ಇಷ್ಟೊಂದು ಎತ್ತರಕ್ಕೆ ಬೆಳಿಲಕ್ಕೆ ಅವಕಾಶ ಮಾಡಿಕೊಟ್ಟಂಥವ್ರು ಅವರಿಬ್ಬರು ಮಹಾನಾಯಕರು ಅಂತಕ್ಕಂಥ ಮಾತವನ್ನು ಹೇಳಿ, ಇವತ್ತು ಬೇಕಾದಷ್ಟು ಜನ ಲಿಂಗಾಯತ್ ಜನನೂ ಇದ್ದಾರೆ, ಇಷ್ಟು ಇವತ್ತು ಜನ ಭಾಳ ಜನ ಬ್ರಾಹ್ಮಣರು ಅದಾರ. ನಮ್ಮನ್ನೇನು ಬೆಳೆಸ್ಯಾರ? ಒಬ್ಬರನ್ನೇನು ಬೆಳೆಸ್ಯಾರ ನಮ್ಮ ಜಿಲ್ಲೆನಲ್ಲಿ? ನೋಡ್ರಿ, ಯಾರೂ ಬೆಳೆಸಿಲ್ಲ, ನನಗೆ ಗೊತ್ತದ ಅದು. ಯಾಕಂದರೆ ಸುಮಾರು 40-50 ವರ್ಷಗಳ ರಾಜಕಾರಣ ನಾನು ಮಾಡಿದ್ದೀನಿ. ನಮ್ಮನ್ನು ಯಾರೂ ಬೆಳೆಸಂಗಿಲ್ಲ. ಆದರೆ ನಾವು ಬೆಳಿಲಕ್ಕೆ ಪ್ರಯತ್ನ ಮಾಡಬೇಕು. ಆದರೆ ನಾವು ಇಲ್ಲಪ್ಪ ನಾವು ದಲಿತರು ಅಂತ ಹೇಳಿ ಏನೇನು ಮಾಡ್ಕೋತ ಹೋದ್ರೆ ನಮಗೆ ಎಂದೂ ಬೆಳೆಯೋದಿಲ್ಲ ಮತ್ತು ನಮಗೆ ಯಾರೂ ಕೂಡ ಬೆಳೆಸೋದಿಲ್ಲ ಅಂತಕ್ಕಂಥ ಮಾತನ್ನು ಭಾಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಿ, ಇವತ್ತು ಸುಮಾರು 12 ಚುನಾವಣೆಗಳಲ್ಲಿ ನನ್ನನ್ನು ಜನ ಗೆಲ್ಸ್ಯಾರ.
ನನಗೆ 12 ಚುನಾವಣೆಗಳಲ್ಲಿ ನನ್ನನ್ನು ಜನ ಗೆಲ್ಸ್ಯಾರ, ಅದೆಲ್ಲ ನಿಮ್ಮ ಆಶೀರ್ವಾದ. ಈಗ ಪುನಃ ಮತ್ತೆ ಈಗ ಲೋಕಸಭಾ ಚುನಾವಣೆ ಬಂದದ. ನಾನು ಈ ಸಲ ಚುನಾವಣೆ ನಿಲ್ಲಬಾರ್ದು ಅಂಥೇಳಿ ನಿರ್ಣಯ ಮಾಡಿ ಸುಮ್ಮನೆ ಮನ್ಯಾಗ ಕೂತಿದ್ದ. ನನ್ನ ಮಕ್ಕಳಿಗೂ ನಾ ಮಾತಾಡಿದೆ, ನೋಡಪ್ಪ ನಾನೇ ನಿನ್ನ ನಿಲ್ಲೋದಿಲ್ಲ, ಸುಮ್ಮ ಮನ್ಯಾಗ ನಿಮ್ಮ ಜೊತೆ ಇರ್ತೀನಿ ಅಂಥೇಳಿ ನಾನು ಸುಮ್ಮ ಬಿಟ್ಬಿಟ್ಟಿದ್ದೆ. ಅವ್ರಿಗೆ ಗೊತ್ತದ ಮಹೇಂದ್ರ ನಾಯ್ಕ, ನಾ ಟಿಕೆಟು ಕೇಳಿಲ್ಲ, ಯಾರ ಮನೆಗೂ ಹೋಗಲಿಲ್ಲ, ಟಿಕೆಟು ಕೇಳಲಿಲ್ಲಪ್ಪ. ಸುಮ್ಮನೆ ನನ್ನ ಮನ್ಯಾಗ ನಾನು ಕೂತ ಅವರೇ ನರೇಂದ್ರ ಮೋದಿಯವರು. ಮತ್ತು ಆಮೇಲೆ ಎಷ್ಟು ಕೆಟ್ಟ ಜನ ಅಂದ್ರೆ ಕೆಲವೊಬ್ಬರು ನಮ್ಮ ಸಮಾಜದವರು ಅದ್ರಾಗ ಸೇರ್ಯಾರ. ರಮೇಶ್ ಜಿಗಜಿಣಗಿ ಸತ್ತೇ ಬಿಟ್ಟನ ಅಂಥೇಳಿ ಸುದ್ದಿ ಮಾಡಿದ್ರು. ರಮೇಶ್ ಜಿಗಜಿಣಗಿ ತಲೆ ಒಡೆದದ, ಅವನಿಗೆ ಪ್ಯಾರಲೈಸಿಸ್ ಆಗ್ಯದ ಅಂತ ಕೆಲವೊಂದು ಸುದ್ದಿ ಮಾಡಿದ್ರು. ನೋಡ್ರಿ ಎಂಥ ಜನ ಅವರು. ಅವರೆಲ್ಲ ಸುದ್ದಿ ಮಾಡ್ಯಾರ ಅಂಥೇಳಿ ಮತ್ತೆ 7% ಜನ ಮಹೇಂದ್ರ ನಾಯ್ಕ ಅವರೇ ಮತ್ತೆ ಹೆಚ್ಚಿಗೆ ಆಗ್ಯಾವ ನನಗೆ. ಅವ್ರು ಸುದ್ದಿ ಮಾಡಿದ್ದಿಲ್ಲ, ಹೆಚ್ಚಿಗೆ ಆಗ್ತಿದ್ದಿಲ್ಲ. ಅದಕ್ಕಾಗಿ ನನ್ನ ಜೀವನದ ಅನುಭವ ನಾ ಹೇಳಾಕತ್ತೀನಪ್ಪ. ಆದ್ರೆ ನಾವೆಲ್ಲರೂ ಸರಿಯಾಗಿದ್ದೀವಿ. ಆದ್ರೆ ಒಂದು ಮಾತ್ರ ನಾನು ನೋಡಿದ್ದೇನು ಅಂದರೆ, ನಾನು ನಿಮ್ಮ ತಾಂಡ್ಯದಾಗೆ ಮನೆ ಅದು ಹೆಚ್ಚು ಕಡಿಮೆ ನಂದು ಭೂತ್ನಾಳ್ ತಾಂಡ್ಯದಾಗ, ನಾನು ಹೊಲ ಇರೋದು ತಾಂಡ್ಯದಾಗೆ. ಎಲ್ಲ ನನ್ನ ಹೊಲ ಇಷ್ಟೆಲ್ಲ ಸಮೃದ್ಧಿಯಾಗಿ ಬೆಳಿಲಿಕ್ಕೆ ಕಾರಣೀಭೂತರು ಯಾರಂದ್ರೆ ಬಂಜಾರ ಸಮಾಜದ ಜನನೇ. ಅವ್ರು ಬಿಟ್ಟು ನಾನು ಯಾರನ್ನ ಮಗ ಹಚ್ಚಲಿಲ್ಲ ದಗದಕ್ಕೆ. ಪಾಪ ಬಡವ್ರು ಬರ್ತಾವ ಬರಲಿ ಅಂತೇಳಿ 40 ವರ್ಷದಿಂದ ನಾನು ಇವತ್ತು ನನ್ನ ಮನೆ ಕೆಲಸ ಮಾಡೋರು ಯಾರು ಅಂದ್ರೆ ನಿಮ್ಮ ಹುಡುಗರೇ. ನಮ್ಮ ನಮ್ಮ ಹೆಣ್ಮಕ್ಳು ಎಲ್ಲರೂ ಬೇರೆದವ್ರು ಯಾರು ಬ್ಯಾಡ್ರಿ, ಪಾಪ ಇವು ಚಂದಾಗ್ಯದ ಹುಡುಗರು ಕೆಲಸ ಮಾಡ್ತಾವ, ಸಣ್ಣ ಸಣ್ಣ ಮಕ್ಕಳ ಥರ ನಾವು ನೋಡ್ಕೊಂಡಿದ್ದಾವೆ. ನೋಡ್ರಿ, ಯಾವನೋ ಮನುಷ್ಯ ಎಲ್ಲಿಯವನ ಬಂದು ನಾನು ನಿಮ್ಗೆ ಬೈಲಕ್ಕೆ ಸಾಧ್ಯ ಏನ್ರಿ? ನಿಮಗೂ ನಮಗೂ ಏನು ಅಂತರದ ಹೇಳಿ ನೋಡೋಣ. ಹಾಂ, ದಲಿತರಂದು ಎಲ್ಲರೂ ಅಷ್ಟೇ ತಾನೇ. ನಾನು ನಿಮ್ಮನ್ನು ಬೈಲ, ಈ ಗೌಡ್ರಿಗೆ ಬೈದಿಲ್ಲ ಎಂದು ಜನ್ಮದಾಗ, ಸಾವ್ಕಾರಿಗೂ ಬೈದಿಲ್ಲ. ಯಾಕಂದ್ರೆ ನೋಡ್ರಿ, ಆನೆ ಅಂತ ಶಕ್ತಿ ದೇವ್ರು ನನಗೆ ಕೊಟ್ಟಾನ, ಅದು ಯಾರಿಗೆ ಅಂಥ ಶಕ್ತಿ ಕೊಟ್ಟಿಲ್ಲ. ಆದರೆ ಸಮಾಜದ ಇವ್ರ ಮಧ್ಯ ನಾ ಏನಾಗಿ ನಡ್ಕೊಂಬಂದೀನಿ ಇಲ್ಲಿ ತನಕ. ನಾ ಯಾವತ್ತೂ ಕೂಡ ನಾನು ಭಾಳ ದೊಡ್ಡವ, ನಾನು ಭಾಳ ಶಕ್ತಿವಂತ ಅಂತ ಎಲ್ಲಿ ತೋರಿಸ್ಕೊಟ್ಲಕ್ಕೆ ಹೋಗಿಲ್ಲ. ಯಾಕಂತಂದರೆ ಅದು ನನ್ನ ಸ್ವಭಾವಪ್ಪ. ನಾವು ಎಷ್ಟೇ ಎತ್ತರಕ್ಕೆ ಬೆಳೆದ್ರೂ ಕೂಡ ನಾ ಎತ್ತರಕ್ಕೆ ಬೆಳೆದಿನ ಅಂತೇಳಿ ಯಾವತ್ತೂ ಕೂಡ ಭಾವನೆ ಮಾಡ್ಕೊಂಡಿಲ್ಲ. ಆದ್ರೆ ಏನೋ ನರೇಂದ್ರ ಮೋದಿಯವರು ಬಂದ ಮೇಲೆ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಅವರು ಇವತ್ತು ನನಗೆ ಟಿಕೆಟ್ ಕೊಟ್ಟಾರ. ನನ್ನ ಜೀವನದಲ್ಲಿ ನಾನು ಏನೇನೂ ಅಪೇಕ್ಷೆ ಮಾಡೋದಿಲ್ಲ. ಸಾಕಷ್ಟು ಮಂತ್ರಿನೂ ನೋಡಿದ್ದೀನಿ, ಈ ರಾಜ್ಯದಾಗಿದ್ದು ಸಾಕಷ್ಟು ನಮ್ಮ ದಲಿತ ಬಂಧುಗಳ ಕೆಲಸ ನಾ ಮಾಡಿದ್ದೀನಪ್ಪ. ಏನಪ್ಪ, ಅವತ್ತು ನಾನು ಮಾಡಿದ್ದೇ ಇದ್ದರೆ ನಿಮ್ಮ ಗಂಗಾ ಕಲ್ಯಾಣ ಯೋಜನೆ ಸಿಗ್ತಿದ್ದಿಲ್ಲ. ಇವತ್ತು ನೋಡ್ರಿ ಎಂಥ ಸುಮಾರು ಜನ ಅದಾರ ಕಾಂಗ್ರೆಸ್ನಾಗ. 25,000 ಕೋಟಿ SCPT amount ನಮಗೆ ಸಲ್ಲದ್ದದು, ನಮ್ಮ ದಲಿತ ಸಮುದಾಯಕ್ಕೆ ಬರೋದು. ನೀವೇ ನೋಡ್ರಿ, ಹಿಂದೆ ಎಷ್ಟೋ ಸಲ ಬಂದು ನಮ್ಮ ದಲಿತರು ಎಲ್ಲರೂ ಬರೆದು ಅರ್ಜಿ ಕೊಡ್ತಿದ್ರು, ನಮಗೊಂದು ಬಾವಿ ಹಾಕ್ರಿ, ಒಂದು ಮೋಟ್ರ್ ಕುಡಿಸ್ರಿ, ಕರೆಂಟ್ ಮಾಡಿರಿ ಅದು ಅಂಥೇಳಿ ನಮ್ಗೆ ಪ್ರತಿ ವರ್ಷ 4-5 ಕೋಟಿ ರೊಕ್ಕ ಕೊಡ್ತಿದ್ರು MPಗಳು. ಈ ಸಾರಿ ಒಂದು ಪೈಸಾನೂ ಕೊಟ್ಟಿಲ್ಲ. ನಮ್ಮದೇ ಅದನ್ನು ತೊಗೊಂಡು 25,000 ಕೋಟಿ ಹಣವನ್ನು ಬೇರೆ ಬೇರೆ ಕೆಲಸಗಳಿಗೆ ಇವರು ಬಳಸ್ಕೊಂಡಾರೆ ಈ ಸರ್ಕಾರದಲ್ಲಿ. ಇಂಥ ಕೆಟ್ಟ ಸರ್ಕಾರ ಇದು ನೋಡ್ರಿ, ಎಂಥ ಇವರು ಪಾಪಿಷ್ಟ ಸರ್ಕಾರ ಇದು ಅಂದ್ರೆ ಹಿಂದೆ ಅಂದರೆ ಮಳೆ, ಎರಡು ಮಳೆ ಅಂದರೆ ಹೋಗಿದ್ದೇನಪ್ಪ ನೋಡ್ರಿ ನೀವೇ. ಹೋಗಿದ್ದೆ ಒಂದು ಮಳೆ ಇಲ್ಲ, ಇನ್ನೊಂದು ಮಳೆ ಬರ್ತಿತ್ತಪ್ಪ. ಈ ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ಅವನು ಎರಡು ಮಳೆನೇ ಹೋಗ್ಬಿಟ್ಟಾವ. ರೈತರು ಏನು ಮಾಡಬೇಕು? ಕುಡಿಲಕ್ಕೆ ನೀರಿಲ್ಲ. ನೀವು ಜನರು ಸತ್ತಿರೋ ಬದುಕಿರೋ ಅಂತ ಕೇಳೋರು ದಿಕ್ಕಿಲ್ಲಪ್ಪ ನಮ್ಗೆ. ಅಟ್ ಕೆಟ್ಟ ಪರಿಸ್ಥಿತಿ. ಹಿಂದೆ ನಾನು ಮಂತ್ರಿ ಆಗಿದ್ದ ಸುಮಾರು 18 ವರ್ಷ. ಅಲ್ಲಿ ಬರಗಾಲ ಬಿದ್ದಾಗ ನಮ್ಮ ಮುಖ್ಯಮಂತ್ರಿಗಳು ಯಾರೂ ವಾಪಸ್ ಬೆಂಗಳೂರು ಬರಬೇಡ್ರಿ, ಎಲ್ಲಿವರೆಗೂ ಮಳೆ ಆಗ್ತದ ಅಲ್ಲಿವರೆಗೂ ನಿಮ್ಮ ನಿಮ್ಮ ಕ್ಷೇತ್ರದೊಳಗೆ ಇರ್ರಿ, ಜನರ ಕಷ್ಟ ಏನದ ಕೇಳ್ರಿ ಅಂತ ಹೇಳ್ತಿದ್ರು. ಇವತ್ತು ಅದು ಅದಾನ? ನೀವು ಎಲ್ಲಿದ್ದೀರಿ, ಸತ್ತಿರೋ ಬದುಕಿರೋ, ಕುಡಿಲಕ್ಕೆ ನೀರದ ಇಲ್ಲ ಅನ್ನೋದು ಸಹಿತ ಅವ್ರಿಗೆ ಪರಿಜ್ಞಾನ ಇಲ್ಲ ಈ ಸರ್ಕಾರದಾಗ. ನೋಡ್ರಿ, ಕೇಂದ್ರ ಸರ್ಕಾರದಿಂದ ಈ ತಾಯಿಗಳ ಕಷ್ಟ ನೋಡಿ ನರೇಂದ್ರ ಮೋದಿ ಅವರು ಸುಮಾರು 7 ಲಕ್ಷ ಕೋಟಿ ಹಣವನ್ನು ಕುಡಿ ನೀರಿಗೆ ಕೊಟ್ಟರು. ಪ್ರತಿಯೊಂದು ಮನೆಗೆ ಶುದ್ಧ ಕುಡಿಯುವ ನೀರಿನ ಯೋಜನೆ ತಂದದ್ದು ಅದು ನನ್ನ ಕಾಲಕ್ಕೆ. ಆದರೆ ಮಂತ್ರಿ ತೆಗೆದ್ರು, ನಾ ಆಮೇಲೆ ಬಿಟ್ಟು ಬಂದೆ. ಇವತ್ತು ನೋಡ್ರಿ, ಎಲ್ಲ ಹಳ್ಳಿ ಹಳ್ಳಿಗೂ ಕೂಡ, ಎಲ್ಲ ತಾಂಡೆಗಳಿಗೆ, ಹಳ್ಳಿಗಳಿಗೆ, ಊರುಗಳಿಗೆ ಎಲ್ಲನೂ ಕೂಡ ನಳದ ನೀರ ಬರ್ಲಾಕತ್ತದಪ್ಪ. ಮುಂದಿನ ದಿನಮಾನಗಳಲ್ಲಿ ಈಗೇನೋ ಎಲ್ಲೋ ಒಂದೊಂದು ಸ್ವಲ್ಪ ನಮ್ಮ ಸಿಸ್ಟಮಿಗೆ ಹೊಂದಿಸಿಟ್ಟಾರೆ. ಈಗ ಮುಂದಿನ ದಿನಮಾನಗಳಲ್ಲಿ ಇಡೀ ಬಿಜಾಪುರ ಜಿಲ್ಲೆಗೆ ಕೃಷ್ಣಾ ನದಿ ನೀರನ್ನು ಪ್ರತಿಯೊಂದು ಹಳ್ಳಿಗೆ ಸಹಿತ ಕುಡಿತಕ್ಕ ನೀರು ಕುಡಿತಕ್ಕಂಥ ವ್ಯವಸ್ಥೆ ಅದು ಕೂಡ ಪ್ರಾರಂಭ ಆಗಿದೆ. ನಮ್ಮ ಜಿಲ್ಲೆಗೆ ಸುಮಾರು 25,000 ಅಂತ ನಾ ತಿಳ್ಕೊಂಡಿದ್ದ. ನಮ್ಮ ಗೌಡ್ರು 28,400 ಕೋಟಿ ರೂಪಾಯಿ ಈ ಹರ್ಘರ್ನಲ್ಲಿ ಯೋಜನೆಯ ಸಲುವಾಗಿ ಕೇಂದ್ರ ಸರ್ಕಾರದಿಂದ ಬಂದದ ಅಂತಕ್ಕಂಥ ಮಾತು ಹೇಳ್ಯಾರ. ನಿಜವಾಗಿ ಮುಂದಿನ ದಿನಮಾನಗಳಲ್ಲಿ ಕುಡಿ ನೀರಿನ ಯಾವ ತಾಪತ್ರಯವೂ ಕೂಡ ಇರೋದಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ, ಅದಕ್ಕಾಗಿ ದಯವಿಟ್ಟು ನೀವು ವ್ಯತ್ಯಾಸ ಮಾಡ್ಕೋಬೇಡಿ. ನಾನು ಯಾರಿಗೂ ಕೂಡ ನೀನು ಯಾವ ಜಾತಿ ಕೇಳಿಲ್ಲ ನನ್ನ ಜೀವನದಾಗ, ನೀನು ಯಾವ ಪಾರ್ಟಿ ಕೇಳಿಲ್ಲಪ್ಪ. ನಾನು ಯಾರು ಬಡವ್ರು ಬರ್ತಾರ, ಯಾರು ಚಪ್ಪಲಿ ಕಾಲಾಗ ಚಪ್ಪಲಿ ಇಲ್ಲ, ಅಂಗಿ ಮೈಯಾಗ ಅಂಗಿ ಹರ್ಕೊಂಡು ಬರ್ತಾರ, ಅವ್ರಿಗೆ ಮೊದಲು ಪ್ರಾಶಸ್ತ್ಯ ಇರುತ್ತೆ. ಈ ದೊಡ್ಡ ದೊಡ್ಡ ಅಂಗಿ ಹಾಕ್ಕೊಂಡು ಬರ್ತಾರಲ್ಲ, ಅವ್ರಿಗೆ ಮೊದಲು ಇಲ್ಲ ಇಂಟ್ರ್ವ್ಯೂ. ಯಾರು ಬಡವ್ರು ಅದಾರ ಅವ್ರಿಗೆ ಬಾರೋ ತಮ್ಮ ಏನು ನಿನ್ನ ಕೆಲಸ ಅಂತ ಕೇಳಿ, ಅವ್ರಿಗೆ ಎಷ್ಟು ಕೆಲಸ ಇರ್ತಾವ್ರಿ? ಸಣ್ಣ ಸಣ್ಣ ಕೆಲಸ, ಪೊಲೀಸ್ ಸ್ಟೇಷನ್ ಕೆಲಸ, ಇಲ್ಲ ಉತ್ತಾರಿ ಕುಡಿಸೋದು, ಇಲ್ಲಾಂದ್ರೆ ಕರೆಂಟ್ಗೊಂದು ಹುಕ್ ಹಾಕೋದು, ಅಷ್ಟು ಬಿಟ್ಟರೆ ಬೇರೆ ಏನಿರ್ತಾವೆ ಅವರು. ಆಮೇಲೆ ನೋಡ್ರಿ, ಆ ಬಡವ ಕೆಲಸ ಹೇಳಿದಾಗ ನಂದು ಆಗಿಲ್ಲ ಅಂದ್ರೆ ಅವ ಏನಾತಾನ, ಇಲ್ರಿ ಪಾಪ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಹೇಳಿದ್ರು ನಾನು ದೈವ ಸುಮಾರು ಇತ್ತು ರೀ, ಅದಕ್ಕೆ ಕೆಲಸ ಆಗಿಲ್ಲ ಅಂತ ಅವ ತನ್ನ ಮೈ ಮೇಲೆ ಹಾಕೋತಾನ. ಈ ದೊಡ್ಡ ದೊಡ್ಡ ಸಾಹುಕಾರುಗಳು ದೊಡ್ಡ ದೊಡ್ಡ ಮಂದಿ ಇರ್ತಾರಲ್ಲ, ಅವ್ರ ಕೆಲಸ ನಾವು ಹೇಳ್ತೇವೆ, ಫೋನ್ ಮಾಡಿದ ಆಗಿಲ್ಲ ಅಂದ್ರೆ ಅವ ಮಗ ಸರಿಯಾಗಿ ಹೇಳಿಲ್ಲ ಅಂತ ನಮಗೆ ಬೈದು ಹೋಗ್ಬಿಡ್ತಾರೆ ಅವ್ರು. ಇದು ನಾನು ಕಂಡ ತನಕ ಸಮಾಜದಲ್ಲಿರ್ತಕ್ಕಂಥ ಅಂತರ. ಇದು ಬಡವರು ಮತ್ತು ಶ್ರೀಮಂತರ ಮಧ್ಯೆ ಇರ್ತಕ್ಕಂಥ ಇದು ಒಂದು ಅಂತರ. ಯಾವಾಗಾದರೂ ಕೂಡ ನಾವು ಬಡವರ ಪರವಾಗಿರ್ಬೇಕು. ನಾವು ಶ್ರೀಮಂತರಿರಲ್ಲ, ನಮ್ಮ ಮನ್ಯಾಗ ರೊಟ್ಟಿ ಖಾಮಗಾಗಿ ಉಣಲ್ಲ ನಾವು. ಆದ್ರೆ ನಮ್ಮ ನೀತಿ ಏನಿರ್ಬೇಕು ಅಂದ್ರೆ ಬಡವ್ರ ಜೊತೆ ಇರಬೇಕು. ಅವಾಗ ದೇವ್ರು ಮಾತ್ರ ನಮ್ಮ ಕೈ ಎಂದೂ ಬಿಡೋದಿಲ್ಲ. ನೋಡ್ರಿ, ನಾನು ಒಬ್ಬ ದಲಿತ ಸಮಾಜದಲ್ಲಿ ಹುಟ್ಟಿ ಇಡೀ ಬಿಜಾಪುರ ಊರಾಗ ಯಾರ್ದು ಅಷ್ಟು ದೊಡ್ಡ ಸಂದು ಮಹೇಂದ್ರ ಅಷ್ಟು ದೊಡ್ಡ ಸಂಸ್ಥಾನ ಇಲ್ಲ ಯಾರ್ದು.
ಏನಪ್ಪ, ನಾನು ಬಡ ಮನುಷ್ಯ, ಎಲ್ಲ ದೇವ್ರು ಕೊಟ್ಟಿದ್ರಿ. 4,000 ರೂಪಾಯಿ ನಿಮ್ಮ ಪಾಪ ಬಂಜಾರ ಸಮಾಜದವ್ರು 4-4 ಸಾವಿರ ರೂಪಾಯಿ ಒಂದೊಂದು ಎಕರೆ ಕೊಟ್ರಪ್ಪ. ನನ್ನ ಮಕ್ಕಳು ಸಾಲಿ ಕಲ್ತಿದ್ದಿಲ್ಲ. ನನ್ನ ಹೆಂಡತಿ ಏನು ಮಾಡ್ತು, ಮಕ್ಕಳಿಗೆ ದಂಧ ಹಚ್ಚೋನು ಕೆಲಸ ಹಚ್ಚೋಣ ಅಂಥೇಳಿ ಬೆಂಗಳೂರ್ದಾಗ ನಾ ಮಂತ್ರಿ ಅದು ಕರ್ಕೊಂಬಂದು ಇಲ್ಲಿ ಹೊಲ ಗಳೆ ಹೊಡಿಲಕ್ಕೆ ಹಚ್ತಪ್ಪ ನನ್ನ ಮಕ್ಕಳಿಗೆ. 4-4 ಸಾವಿರ ರೂಪಾಯಿಗೆ ಒಂದೊಂದು ಎಕರೆ ತೊಗೊಂಡ. ಇವತ್ತು ಅವು ಎಷ್ಟಾಗ್ಯಾವ, ಒಂದು ಒಂದು ಎಕರೆ ಒಂದೊಂದು ಕೋಟಿ ರೂಪಾಯಿ ಆಗ್ಯಾವಪ್ಪ. ಮತ್ತು ನಾ ಶ್ರೀಮಂತ ಆಗ್ಲಾರ್ದು ಏನು ಮಾಡ್ಲಿಕ್ಕೆ ಆಗ್ತದೆ ಹೇಳ್ರಿ ನಾನು. ಈಗ ಎಲ್ಲರಿಗೂ ಕಣ್ಣು ಕ್ಯಾಂಪಾಗ ನೋಡ್ರಿ, ಅವನು ಅಷ್ಟು ಶ್ರೀಮಂತ ಆಗ್ಯಾನ. ನಾನು ಬಿಜಾಪುರ ಊರಾಗೆ ಇಲ್ಲ ಯಾರ್ದು ಅಷ್ಟು ದೊಡ್ಡ ಆಸ್ತಿ. ಏನು ನಾ ಕೇಳ್ದೆ ಯಾರಿಗೆ ಬೇಕು ನನಗೆ ಆಸ್ತಿ ಅಂತ ಏನೂ ಕೇಳಿರಲಿಲ್ಲ. ಏನೋ ಪಾಪ ಹೆಣ್ಮಗಳು ಮಕ್ಕಳು ಓದಿಲ್ಲ ಅನ್ನೋ ಕಾರಣಕ್ಕೆ ನಾನು ಬೆಳೆಸಿದ್ರಪ್ಪ. ನನಗೆ ದೇವ್ರ ಕೈ ಅಂತೂ ಎಂದೂ ಬಿಟ್ಟಿಲ್ಲ. ಯಾವತ್ತಾದರೂ ದೇವ್ರನ್ನ ಬಡವ್ರ ಜೊತೆ ಅದೀನಿ, ದೇವ್ರ ನನ್ನ ಜೊತೆ ಅದನಪ್ಪ. ಅದಕ್ಕಾಗಿ ಪ್ರತಿಯೊಬ್ಬ ಮನುಷ್ಯ ಯಾರೇ ಇರಲಿ, ನಾನಿರಲಿ, ನೀವಿರಲಿ, ಯಾರೇ ಇರಲಿ, ಬಡವ್ರ ಅವ್ರದ್ದು ಇದು ಭಾಳ ಚಲೋ ರೀ. ಅವ್ರ ಆಶೀರ್ವಾದ ಭಾಳ ಚಲೋ ಇರ್ತದೆ ಬಡವ್ರದ್ದು. ಅದನ್ನು ನನಗೆ ಭಾಳ ಅದು ಯಾವ ರೀತಿ ಹೇಳಬೇಕು ಅನ್ನೋದು ನನಗೆ ಅರ್ಥ ಆಗೋದಿಲ್ಲ. ಅದಕ್ಕೆ ದಯವಿಟ್ಟು ಅದು ಏನೇ ಇರಲಿ, ಇವತ್ತು ನಾನು ನನ್ನ ಜೀವನದ ಕೊನೆ ಚುನಾವಣೆ ಇದು. ಇನ್ನು ಮುಂದೆ ಯಾರು ಯಾರು ಹೇಳಿದ್ರು ನಾನೇನು ಚುನಾವಣೆಗೆ ನಿಲ್ಲಕ್ಕೆ ಹೋಗೋದಿಲ್ಲ. ಇದು ಕಡೆ ಚುನಾವಣೆ ಅದ. ನನ್ನ ಜೀವನದಾಗ ಒಂದು ನಂದು ಆಸೆ ಅದಪ್ಪ, ನಾನೇನು ಕೇಂದ್ರದಾಗ ಮಂತ್ರಿ ಆಗಬೇಕು ಅದೆಲ್ಲ ರಗಡ್ ನೋಡಿನ ಮಂತ್ರಿ. ನನಗೆ ಒಂದೇ ಆಸೆ ಏನು ಅಂತಂದ್ರೆ, 2 ಸಲ ನರೇಂದ್ರ ಮೋದಿಯವ್ರನ್ನ ಕೈ ಎತ್ತಲಕ್ಕ ನನಗೆ ಅವಕಾಶ ಮಾಡಿಕೊಟ್ಟಿರಪ್ಪ ಪ್ರಧಾನಮಂತ್ರಿ ಆಗ್ಲಕ್ಕ. ಮೂರನೇ ಸಲನೂ ಕೂಡ ಅವರು ಪ್ರಧಾನ ಮಂತ್ರಿ ಮಾಡ್ಲಿಕ್ಕೆ ನಾನು ಕೈ ಎತ್ತ ಕೊಡ್ಲಕ್ಕ ಆಶೀರ್ವಾದ ಮಾಡಿರಿ ಅಂತೇಳಿ ನಾನು ಕೇಳಕ್ಕೆ ಬಂದೀನಿ. ಯಾವ ಅಪರಾಧಗಳು ಮಾಡಿದ್ರು ನೀವು ತಲೆಯಾಗ ಇಟ್ಕೋಬೇಡ್ರಿ. ನಾವು ನೀವು ಏನು ಬೇರೆ ಅಲ್ಲ. ನಾನು ಯಾವತ್ತೂ ಕೂಡ ಯಾವ ಸಮಾಜ ಅಂತ ಕೇಳಿಲ್ಲ, ನೀ ಯಾವ ಯಾವ ಪಕ್ಷದವ ಅಂತ ಕೇಳಿಲ್ಲ. ಯಾರು ಬರ್ತಾರ ನನ್ನ ಆಫೀಸಿಗೆ ಎಲ್ಲರದು ಕೆಲಸ ಮಾಡಿಕೊಟ್ಟಿನಪ್ಪ. ನಿಮ್ಮ ಬಿಜಾಪುರದಾಗ ನೋಡಿ ನೀವೇ ಬರೋಂಗಿಲ್ಲ, ಅದು ಮಹೇಂದ್ರ ಇವರೆಲ್ಲ ದೂರ ದೂರ ಉಳಿದು ಬಿಡ್ತಾರೆ. ಅವ್ರು ಏನೇನು ಮಾಡಿದ್ದು ಯಾಕೆ ದೂರ ಉಳಿತಾರೆ ಅಂದ್ರೆ ಅವ್ರು ಏನೇನೋ ಕಾರ್ಬಾರ್ ಮಾಡಿರ್ತಾರೆ, ಯಾರ ಕೈಯಾಗ ಹೋಗಿ ಸಿಕ್ಕಿರ್ತಾರೆ. ಅವ್ರ ಕೈಯಾಗ ಸಿಕ್ಕು ಒದ್ದಾಡಿ ನನ್ನ ಹತ್ರ ಬರೋದಿಲ್ಲ, ನಿಮ್ಮ ಹತ್ರ ಬರೋದಿಲ್ಲ. ಅದೊಂದು ಒಂದು ಸಿಸ್ಟಮ್ ಅದ. ಅದು ನಾನು ಹುಡ್ಕೋತ ಬರ್ತಿರ್ತೀನಿ ಅದನ್ನೆಲ್ಲ. ಹೋಗಿ ನೀವು ಯಾರ ಕೈಯಾಗ ಸಿಕ್ಕು ಒದ್ದಾಡ್ತೀರಪ್ಪ, ನಾವು ಏನು ಮಾಡ್ಲಿಕ್ಕಾಗ್ತದೆ? ನೀವು ನೇರವಾಗಿ ಬರ್ರಿ, ಯಾರು ಮಧ್ಯಸ್ಥಿಕೆಯರು ಯಾರು ಬೇಡ, ನೇರವಾಗಿ ಬಂದು ನೋಡ್ರಿ ಇಂಥ ಕೆಲಸ ಅದ ಅಂದ್ರೆ ಭಾಳ ತುಂಬ ಖುಷಿದಿಂದ ಮಾಡಿಕೊಡ್ತೀರಪ್ಪ ನಾನು.